ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಸಾಂಖ್ಯವನ್ನು ನಿರೂಪಿಸಿದುದು ಎಂಬ ಮುನ್ನೂರ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಗುರುವು ಪ್ರಿಯ ಶಿಷ್ಯನಿಗೆ ಹೇಗೋ ಹಾಗೆ ನನಗೆ ನೀನು ಶಿಷ್ಟ ಸಮ್ಮತವಾದ ಯೋಗ ಮಾರ್ಗವನ್ನೆಲ್ಲ ತಿಳಿಸಿದೆ. ಈಗ ಸಾಂಖ್ಯ ದರ್ಶನವನ್ನು ನನಗೆ ತಿಳಿಸಬೇಕು. ಸರ್ವಜ್ಞನಾದ ನೀನು ಅದರ ವಿಧಿಗಳನ್ನೆಲ್ಲ ಪೂರ್ಣವಾಗಿ ನನಗೆ ವಿವರಿಸು ಎಂದನು. ಅದಕ್ಕೆ ಆ ಭೀಷ್ಮನು, ಕುಮಾರ, ಈ ಸಾಂಖ್ಯ ದರ್ಶನವೆಂಬುದು ಕಪಿಲನು ಮೊದಲಾಗಿ ಸರ್ವಸಮರ್ಥರಾದ ಯತಿಗಳಿಂದ ಸ್ಥಾಪಿತವಾಗಿದೆ. ಆ ದರ್ಶನದಲ್ಲಿ ಯಾವ ಭ್ರಮಕ್ಕೂ ದೋಷಕ್ಕೂ ಎಡೆಯಿಲ್ಲ, ಗುಣಗಳೇ ಹೆಚ್ಚಾಗಿವೆ. ಸಾಂಖ್ಯರು ತಮ್ಮ ಜ್ಞಾನದಿಂದ ಇಂದ್ರಿಯ ದೋಷಗಳನ್ನೆಲ್ಲ ದೋಷಯುಕ್ತಗಳನ್ನಾಗಿ ಎಣಿಸುವರು. ಅವರು ಮತ್ತು ಅವರು ಯಕ್ಷ, ರಾಕ್ಷಸ, ಗಂಧರ್ವ, ಮನುಷ್ಯರು, ಮನುಷ್ಯ, ಪಿಶಾಚರು, ಪನ್ನಗರು, ಪಿತೃಗಳು, ತಿರಿಯಕ್ಕುಗಳು, ಗರುಡರು, ಮರುತ್ತುಗಳು, ವಿಶ್ವೇ ದೇವತೆಗಳು, ಅಸುರರು, ದೇವರ್ಷಿಗಳು, ಬ್ರಹ್ಮರ್ಷಿಗಳು, ರಾಜರ್ಷಿಗಳು, ಯೋಗೀಶ್ವರರು, ಪ್ರಜಾಧಿಪತಿಗಳು, ಬ್ರಹ್ಮನೆಂಬಿ ಎಲ್ಲರ ವಿಷಯಗಳನ್ನು, ಲೋಕದಲ್ಲಿ ಆಯಸ್ಸಿನ ಪರಮಾವಧಿಯನ್ನು, ಸುಖದ ಉತ್ತಮ ತತ್ವವನ್ನು, ಎಲ್ ಯಾವಾಗಲೂ ವಿಷಯಗಳಲ್ಲಿಯೇ ಸಂಬಂಧವುಳ್ಳವರಿಗೆ ಕಾಲವು ಕೊನೆಮುಟ್ಟುತ್ತಾ ಬಂದಾಗ ಉಂಟಾಗತಕ್ಕ ದುಃಖಾತಿರೇಕವನ್ನು, ಹಿರಿಯ ಯೋನಿಗಳಲ್ಲಿಯೂ ನರಕ ಯೋನಿಗಳಲ್ಲಿಯೂ ಉಂಟಾಗುವ ಕಷ್ಟಗಳನ್ನು, ಸ್ವರ್ಗದಲ್ಲಿರುವ ಗುಣದೋಷಗಳನ್ನು, ವೇದವಾದಗಳಲ್ಲಿರುವ ಗುಣದೋಷಗಳನ್ನು, ಸಾಂಖ್ಯ ಯೋಗ ದರ್ಶನಗಳಲ್ಲಿ ಇರುವ ಗುಣದೋಷ ತಾರತಮ್ಯಗಳನ್ನು ತಿಳಿದಿರುವರು. ಅಲ್ಲದೆ ಅವರು ಸತ್ವದ ಹತ್ತು ಗುಣಗಳು, ರಜಸ್ಸಿನ ಒಂಬತ್ತು ಗುಣಗಳು, ತಮಸ್ಸಿನ ಎಂಟು ಗುಣಗಳು, ಬುದ್ಧಿಯ ಏಳು ಗುಣಗಳು, ಮನಸ್ಸಿನ ಆರು ಗುಣಗಳು, ಆಕಾಶದ ಐದು ಗುಣಗಳು, ಈ ಕ್ರಮದಿಂದ ಅವುಗಳಲ್ಲಿರುವ ಗುಣಗಳನ್ನೆಲ್ಲ ತಿಳಿದಿರುವರು. ಇಲ್ಲಿ ಸತ್ವಗುಣಗಳು ಹತ್ತು ಎಂದರೆ ಆನಂದ, ಪ್ರೀತಿ, ದುರ್ವಿಷಯಗಳಲ್ಲಿ ಜಿಹಾಸೆ, ಮನಸ್ಸಿನ ತಿಳಿವು, ಪುಣ್ಯದಲ್ಲಿಯೇ ಶ್ರದ್ಧೆ, ಸಂತುಷ್ಟಿ, ಶ್ರದ್ಧೆ, ಆರ್ಜವ, ತ್ಯಾಗಶೀಲತೆ ಮತ್ತು ಐಶ್ವರ್ಯ. ರಜೋಗುಣಗಳು ಒಂಬತ್ತು, ಆಸ್ತಿಕ್ಯ, ಕಾರ್ಪಣ್ಯ, ಸುಖ ದುಃಖ ಸೇವನೆ, ಭೇದ ಭೇದ ಬುದ್ಧಿ, ಪುರುಷಾಕಾರ, ಕಾಮ, ಕ್ರೋಧ, ಮದ, ಗರ್ವದಿಂದಲೂ ದ್ವೇಷದಿಂದಲೂ ಹೆಚ್ಚು ಮಾತಾಡುವುದು, ಇವು ರಜೋಗುಣದ ಒಂಬತ್ತು ಗುಣಗಳು. ಇನ್ನು ತಮೋಗುಣದ ಎಂಟು ಗುಣಗಳು ತಮಸ್ಸು, ಮೋಹ, ಮಹಾಮೋಹ, ತಾಮಿಸ್ರ, ಅಂಧತಾಮಿಸ್ರ, ನಿದ್ರೆ, ಅಜಾಗರೂಕತೆ ಮತ್ತು ಸೋಮಾರಿತನ, ಇವು ಎಂಟು ತಮೋಗುಣಗಳು. ಬುದ್ಧಿಯ ಏಳು ಗುಣಗಳು ಹೀಗಿವೆ: ಮಹತ್ತತ್ವ, ಅಹಂಕಾರ, ಸೂಕ್ಷ್ಮ ಭೂತಗಳೆನಿಸಿದ ತನ್ಮಾತ್ರಗಳೈದು, ಮನಸ್ಸಿನ ಆರು ಗುಣಗಳು, ಪಂಚೇಂದ್ರಿಯ ಕಾರ್ಯಗಳು ಮತ್ತು ಸಂಕಲ್ಪ, ಆಕಾಶಾದಿ ಐದು ಗುಣಗಳು, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ.
ಇವುಗಳೆಲ್ಲವನ್ನು ಸಾಂಖ್ಯರು ತಿಳಿದಿರುವರು. ಹೀಗೆಯೇ ಬುದ್ಧಿಗೆ ನಾಲ್ಕು ಗುಣಗಳು, ತಮಸ್ಸಿಗೆ ಮೂರು ಗುಣಗಳು, ರಜಸ್ಸಿಗೆ ಎರಡು ಗುಣಗಳು, ಸತ್ವಕ್ಕೆ ಒಂದೇ ಗುಣವೂ ಇರುವುದನ್ನು ಅವರು ನಿರ್ಣಯಿಸಿರುವರು. ಇಲ್ಲಿ ಬುದ್ಧಿಯ ನಾಲ್ಕು ಗುಣಗಳು ಸಂಶಯ, ನಿಶ್ಚಯ, ಅಹಂಕಾರ ಮತ್ತು ಸ್ಮರಣೆ. ತಮಸ್ಸಿನ ಮೂರು ಗುಣಗಳು ಲೋಭ, ಮೋಹ, ಜ್ಞಾನ. ರಜಸ್ಸಿನ ಎರಡು ಗುಣಗಳು ಪ್ರವೃತ್ತಿ ಮತ್ತು ದುಃಖ ಹಾಗೂ ಶುದ್ಧ ಸತ್ವದ ಒಂದೇ ಒಂದು ಗುಣ ಪ್ರಕಾಶವು. ಹೀಗೆ ಈ ಎಲ್ಲ ಗುಣಗಳು ಇರುವುದನ್ನು ಅವರು ಅಂದರೆ ಸಾಂಖ್ಯರು ನಿರ್ಣಯಿಸಿರುವರು. ಮತ್ತು ಪ್ರಳಯದಲ್ಲಿ ಎಲ್ಲ ಭೂತಗಳ ಗತಿಯಂತಹುದು ಎಂಬುದನ್ನು, ಆತ್ಮಜ್ಞಾನದ ಮಾರ್ಗವನ್ನು ಅವರು ತಿಳಿದಿರುವರು. ಹೀಗೆ ಜ್ಞಾನ ವಿಜ್ಞಾನ ಸಂಪನ್ನರಾದ ಸಾಂಖ್ಯರು ಇವೆಲ್ಲವನ್ನು ತಕ್ಕ ಕಾರಣಗಳಿಂದ ಚೆನ್ನಾಗಿ ತಿಳಿದು ಶುದ್ಧಾತ್ಮರಾಗಿ ವಾಯುವು ಸೂರ್ಯರಶ್ಮಿಯು ಅಂತರಿಕ್ಷದಲ್ಲಿ ಹೇಗೋ ಹಾಗೆ ಅವರು ಸುಲಭವಾಗಿ ಮೋಕ್ಷದಲ್ಲಿ ಸೇರುವರು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮವೆಂಬ ಈ ಐದು ಕ್ರಮವಾಗಿ ರೂಪ, ಗಂಧ, ಶಬ್ದ, ರಸ, ಸ್ಪರ್ಶಗಳಿಗೆ ಸಂಬಂಧಪಟ್ಟಿವೆ. ವಾಯುವು ನಭಸ್ಸಿನಲ್ಲಿ ಸೇರಿದೆ, ಮೋಹವು ತಮಸ್ಸಿನಲ್ಲಿ ಸೇರಿದೆ, ಲೋಭವು ಅರ್ಥಗಳಲ್ಲಿ ಸೇರಿದೆ, ಗಮನಾವಯವಗಳು ವಿಷ್ಣುವಿನಲ್ಲಿ ಸಂಬಂಧಿಸಿವೆ. ಹಾಗೆಯೇ ಶುಕ್ರನು ಬಲವನ್ನು, ಅಗ್ನಿಯು ಜಠರವನ್ನು ಸಂಬಂಧಿಸಿರುವರು. ಪೃಥ್ವಿಯು ಜಲವನ್ನು ಆಶ್ರಯಿಸಿದೆ, ಜಲಕ್ಕೆ ಅಗ್ನಿಯು ಆಶ್ರಯವು, ಅಗ್ನಿಯು ವಾಯುವಿಗೆ ಸಂಬಂಧಿಸಿದೆ, ವಾಯುವಿಗೆ ಆಕಾಶವು ಆಶ್ರಯವು, ಆಕಾಶಕ್ಕೆ ಬುದ್ಧಿಯು ಆಶ್ರಯವು, ಬುದ್ಧಿಗೆ ತಮಸ್ಸು ಆಶ್ರಯವು, ತಮಸ್ಸಿಗೆ ರಜಸ್ಸು ಆಶ್ರಯವು, ರಜಸ್ಸಿಗೆ ಸತ್ವವು ಆಶ್ರಯವು, ಸತ್ವವು ಆತ್ಮವನ್ನು ಆಶ್ರಯಿಸಿರುವುದು. ಆ ಆತ್ಮವೆಂಬುದು ಈಶ್ವರನಾದ ನಾರಾಯಣನನ್ನು ಆಶ್ರಯಿಸಿದೆ. ಆ ದೇವನು ಮೋಕ್ಷಕ್ಕೆ ಸಂಬಂಧಿಸಿದವನು. ಮೋಕ್ಷವೆಂಬುದು ಬೇರೆ ಯಾವುದರ ಸಂಬಂಧವನ್ನು ಆಶ್ರಯಿಸಿದುದಲ್ಲ. ಸಾಂಖ್ಯರು ಹದಿನಾರು ಗುಣಗಳಿಂದ ಕೂಡಿದ ಈ ದೇಹವನ್ನು ಸತ್ವದಿಂದಲೇ ಉಂಟಾದುದಾಗಿ ತಿಳಿ ಹೇಳುವರು. ಈ ದೇಹವನ್ನು ಆಶ್ರಯಿಸಿರುವ ಸ್ವಭಾವವನ್ನು, ಅದರಲ್ಲಿರುವ ಚೈತನ್ಯ ಲಕ್ಷಣಗಳನ್ನು ಅವರು ಬಲ್ಲರು. ಮತ್ತು ದೇಹದಲ್ಲಿ ಮಧ್ಯಸ್ಥವಾಗಿ ತಾನೊಂದೇ ಬೇರೆಯಾಗಿರುವ ಆತ್ಮಸ್ವರೂಪವನ್ನು, ಆ ಆತ್ಮಕ್ಕೆ ಪಾಪ ಸಂಬಂಧವಿಲ್ಲದುದನ್ನು, ಎರಡನೆಯದಾದ ವಿಷಯಾಭಿಲಾಷೆಗಳಿಗೆ ಸಂಬಂಧಪಟ್ಟ ಕರ್ಮಗಳನ್ನು, ಆತ್ಮವನ್ನು ಆಶ್ರಯಿಸಿದ ಇಂದ್ರಿಯಗಳನ್ನು, ಆ ಇಂದ್ರಿಯಗಳಿಗೆ ಬೇಕಾದ ಅರ್ಥಗಳನ್ನು ಅವರು ಬಲ್ಲರು. ಮೋಕ್ಷವು ದುರ್ಲಭವೆಂಬುದನ್ನು, ಆ ಮೋಕ್ಷಕ್ಕೆ ಆಧಾರವಾದ ಶ್ರುತಿ ಪ್ರಮಾಣಗಳನ್ನು ಅವರು ಬಲ್ಲರು. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನವೆಂಬ ಪಂಚ ಪ್ರಾಣವಾಯುಗಳನ್ನು, ಆವಹ, ಸಂವಹ ಮೊದಲಾಗಿ ಮೇಲೆಯೂ ಕೆಳಗೂ ಸಂಚರಿಸತಕ್ಕ ಸಪ್ತ ವಾಯುಗಳನ್ನು, ಈ ಸಪ್ತ ವಾಯುಗಳು ಬೇರೆ ಬೇರೆ ಹಲವು ವ್ಯಾಪಾರಗಳಿಗಾಗಿ ಏರ್ಪಟ್ಟಿರುವುದನ್ನು ಅವರು ಬಲ್ಲರು. ಪ್ರಜಾಪತಿಗಳು, ಋಷಿಗಳು, ಸಪ್ತರ್ಷಿಗಳು, ರಾಜರ್ಷಿಗಳು, ದೇವರ್ಷಿಗಳು, ಸೂರ್ಯನಂತೆ ಬೆಳಗುವ ಬ್ರಹ್ಮರ್ಷಿಗಳು, ಧರ್ಮಕ್ಕಿರುವ ಮೇಲ್ಮೆ ಇವೆಲ್ಲ ಅವರಿಗೆ ಚೆನ್ನಾಗಿ ತಿಳಿಯುವುದು. ವೀರರು ಕೂಡ ಕಾಲವು ಬಂದಾಗ ತಮ್ಮ ತಮ್ಮ ಐಶ್ವರ್ಯದಿಂದ ಭ್ರಷ್ಟರಾಗುವುದನ್ನು ಅವರು ಬಲ್ಲರು.
ಮಹಾಭೂತಗಳಿಗೂ ನಾಶವುಂಟೆಂಬುದನ್ನು, ಪಾಪಿಗಳು ಹೊಂದತಕ್ಕ ದುರ್ಗತಿಗಳನ್ನು, ಯಮಪುರದ ವೈತರಣಿ ನದಿಯಲ್ಲಿ ಬಿದ್ದವರು ಹೊಂದುವ ಕಷ್ಟವನ್ನು, ಜಂತುಗಳು ನಾನಾ ಯೋನಿಗಳಲ್ಲಿ ತೊಳಲುವುದನ್ನು, ಅಶುಭವಾದ ಹೊಟ್ಟೆಯಲ್ಲಿ ರಕ್ತ, ನೀರು, ಶ್ಲೇಷ್ಮ, ಮೂತ್ರ, ಪುರೀಷಗಳೆಂಬುವು ಸೇರಿಕೊಂಡು ಅಸಹ್ಯವಾದ ದುರ್ಗಂಧವನ್ನು ಬೀರುತ್ತಿರುವುದನ್ನು, ಸಾವಿರಾರು ನರಗಳಿಂದ ಹೆಣೆಯಲ್ಪಟ್ಟು ಸಂಘಾತ ರೂಪವಾಗಿ ಮಜ್ಜೆ ಮತ್ತು ಸ್ನಾಯುಗಳಿಂದ ತುಂಬಿ ಒಂಬತ್ತು ದ್ವಾರಗಳುಳ್ಳ ಪಟ್ಟಣದಂತೆ ತೋರುವ ದೇಹದಲ್ಲಿ ಆತ್ಮವೆಂಬುದು ವಾಸಿಸುವುದನ್ನು ಸಾಂಖ್ಯರು ಬಲ್ಲರು. ಮತ್ತು ಆ ಸಾಂಖ್ಯರು ತಮಗೆ ಹಿತವೇನೆಂಬುದನ್ನು, ಯಾವ ರೀತಿಯಿಂದ ಆ ಹಿತವು ಉಂಟಾಗುವುದೆಂಬುದನ್ನು ತಿಳಿದಿರುವರು. ಮತ್ತು ಸಾತ್ವಿಕ, ರಾಜಸ, ತಾಮಸ ಸ್ವಭಾವವುಳ್ಳ ಜಂತುಗಳ ನಡವಳಿಕೆಗಳನ್ನು, ಮೋಕ್ಷಕ್ಕೆ ಅನರ್ಹವೆಂದು ಸಾಂಖ್ಯರು ನಿರಸನ ಮಾಡಿರುವ ನಡವಳಿಕೆಗಳನ್ನು ಅವರು ಬಲ್ಲರು. ಸೂರ್ಯ ಚಂದ್ರರಿಗೆ ರಾಹುವಿನಿಂದ ಉಂಟಾಗತಕ್ಕ ವಿಪತ್ತುಗಳು, ತಾರೆಗಳು ಉದುರುವುದು, ನಕ್ಷತ್ರಗಳು ಕದಲುವುದು, ಕೂಡಿಕೆ ಮತ್ತು ಅಗಲಿಕೆ, ಭೂತಗಳು ಒಂದನ್ನೊಂದು ನಿರ್ದಯವಾಗಿ ಹಿಡಿದು ಭಕ್ಷಿಸುವುದು, ಮನುಷ್ಯರಿಗೆ ಬಾಲ್ಯದಲ್ಲಿರುವ ಅಜ್ಞತೆ, ದೇಹವು ದಿನ ದಿನಕ್ಕೆ ಕ್ಷಯಿಸುವುದು, ಪ್ರಾಣಿಗಳೆಲ್ಲ ಹೆಚ್ಚಾಗಿ ಕ್ರೋಧ ಮೋಹಗಳಿಗೆ ವಶವಾಗಿ ಸತ್ವವು ಎಲ್ಲಿಯೋ ಸ್ವಲ್ಪವಾಗಿ ಕಾಣುವುದು, ಅನೇಕ ಜನರಲ್ಲಿ ಎಲ್ಲಿಯೋ ಒಬ್ಬೊಬ್ಬನು ಮೋಕ್ಷಾಭಿಲಾಷೆಯುಳ್ಳವನಾಗಿರುವುದು, ಶಾಸ್ತ್ರ ಪ್ರಮಾಣದಿಂದ ಮೋಕ್ಷವು ದುರ್ಲಭವೆಂಬುದು, ಜನಗಳಿಗೆ ದುರ್ಲಭ ವಸ್ತುವಿನಲ್ಲಿ ಅತ್ಯಾದರವು, ಲಭಿಸಿದ ವಸ್ತುವಿನಲ್ಲಿ ಉಪೇಕ್ಷೆಯು ತೋರುವುದು, ವಿಷಯಗಳು ಬಂಧಕ್ಕೆ ಹೇತುವೆಂಬುದು, ಪ್ರಾಣವನ್ನು ಬಿಟ್ಟವರು ಹೊಂದತಕ್ಕ ಶುಭಾಶುಭ ದೇಹಗಳು, ಹೆಂಡಿರು, ಮಕ್ಕಳು, ಮನೆ ಮಠಗಳಲ್ಲಿ ದುಃಖದಲ್ಲಿ ಪ್ರಾಣಿಗಳು ಸಿಕ್ಕಿಬೀಳುವುದು, ಬ್ರಹ್ಮಹತ್ಯೆ ಮಾಡಿದವರಿಗೂ ಪತಿತರಿಗೂ ಉಂಟಾಗತಕ್ಕ ಭಯಂಕರ ಗತಿ, ಬ್ರಾಹ್ಮಣನಾಗಿ ಸುರಾಪಾನ ಮಾಡುವವನಿಗೂ ಗುರು ಭಾರ್ಯೆಯಲ್ಲಿ ಪ್ರವರ್ತಿಸಿದವನಿಗೂ ಉಂಟಾಗುವ ಅತಿ ದಾರುಣವಾದ ಗತಿಗಳು, ತಾಯಿಯಲ್ಲಿಯೂ ಆ ದೇವತೆಗಳಲ್ಲಿಯೂ ಉಚಿತ ರೀತಿಯಿಂದ ಭಕ್ತಿಯನ್ನು ತೋರಿಸದವರು ಹೊಂದತಕ್ಕ ಅಶುಭವಾದ ಗತಿ, ಇವನ್ನೆಲ್ಲ ಅವರು ಬಲ್ಲರು. ಮತ್ತು ಅವರು ತಮ್ಮ ದರ್ಶನದಿಂದ ಉಂಟಾದ ಜ್ಞಾನದಿಂದಲೇ ಪಾಪ ಕರ್ಮ ಮಾಡಿದವರ ಗತಿಗಳನ್ನು, ಹಿರಿಯ ಯೋನಿಗಳಲ್ಲಿ ಹುಟ್ಟಿದವರ ಗತಿಗಳನ್ನು ಬೇರೆ ಬೇರೆಯಾಗಿ ತಿಳಿದಿರುವರು. ಲೋಕದಲ್ಲಿ ಹುಟ್ಟುವ ವೇದವಾದಗಳು, ಕಾಲ ವ್ಯತ್ಯಾಸಗಳು, ಸಂವತ್ಸರ, ಮಾಸ, ಕ್ಷ ಪಕ್ಷ, ದಿನಗಳ ಕ್ಷಯಗಳು, ಚಂದ್ರನ ವೃದ್ಧಿ ಕ್ಷಯಗಳು, ಸಮುದ್ರದ ವೃದ್ಧಿ ಕ್ಷಯಗಳು, ಲೋಕದಲ್ಲಿ ಮನುಷ್ಯನ ಧನವು ವೃದ್ಧಿ ಹೊಂದಿ ತಿರುಗಿ ಕ್ಷಯಿಸುವುದು, ಯುಗ ಕ್ಷಯಗಳು, ಕೂಡಿದುವೆಲ್ಲ ಅಗಲುವುದು, ಪರ್ವತಗಳು ಮುರಿಯುವುದು, ನದಿಗಳು ಬತ್ತಿ ಹೋಗುವುದು, ವರ್ಣ ಶುದ್ಧಿಯು ಮೇಲೆ ಮೇಲೆ ಕೆಡುತ್ತಾ ಬರುವುದು, ಪ್ರಾಣಿಗಳ ಜನನ ಮರಣಗಳು, ಜರ ದುಃಖಗಳು, ಶಾರೀರಿಕ ದೋಷಗಳು, ದೇಹಕ್ಕೆ ಒದಗುವ ಕಷ್ಟಗಳು, ಪ್ರಾಣಿ ದೇಹಗಳಿಗೆ ಸಂಭವಿಸುವ ತೊಂದರೆಗಳು, ಆತ್ಮದ ದೋಷಗಳು, ತಮ್ಮ ಜಲದೊಳಗೆ ಸೇರಿದ ಮಲ, ಮೂತ್ರ, ಕಫ, ಸ್ವೇದ ಮುಂತಾದವುಗಳಿಂದ ಉಂಟಾಗುವ ದುಸ್ಸಹವಾದ ದುರ್ಗಂಧಗಳು, ಈ ಅಂಶಗಳನ್ನೆಲ್ಲ ಸಾಂಖ್ಯರು ತಮ್ಮ ಜ್ಞಾನದಿಂದ ಪರಿಶೀಲಿಸಿ ತಿಳಿದಿರುವರು ಎಂದನು.
ಆಮೇಲೆ ತಿರುಗಿ ಯುಧಿಷ್ಠಿರನು, ತಾತ, ದೇಹದಲ್ಲಿ ಹುಟ್ಟುವ ದೋಷಗಳೇನು ಎಂಬುದು ನಿನ್ನ ಅಭಿಪ್ರಾಯವು. ಈ ಆ ವಿಷಯದಲ್ಲಿ ನನ್ನ ಸಂದೇಹವನ್ನು ನೀಗಿಸಬೇಕು ಎನ್ನಲು ಭೀಷ್ಮನು ಹೇಳುತ್ತಾನೆ, ರಾಜ, ಸಮಸ್ತ ಧರ್ಮ ಮಾರ್ಗಗಳನ್ನು ತಿಳಿದ ಕಾಪಿಲರು ಅಥವಾ ಯೋಗಿಗಳು, ಸಾಂಖ್ಯರು ಮನುಷ್ಯ ದೇಹದಲ್ಲಿ ಕಾಮ, ಕ್ರೋಧ, ಭಯ, ನಿದ್ರೆ, ಶ್ವಾಸವೆಂಬ ಈ ಐದು ದೋಷಗಳೆಂದು ಹೇಳುವರು. ಇವು ಸಮಸ್ತ ಪ್ರಾಣಿಗಳ ಶರೀರದಲ್ಲಿಯೂ ಇರತಕ್ಕುವೆ. ಇವುಗಳಲ್ಲಿ ಕ್ಷಮೆಯಿಂದ ಕ್ರೋಧವನ್ನು, ಸಂಕಲ್ಪ ತ್ಯಾಗದಿಂದ ಕಾಮವನ್ನು, ಸತ್ವಾನುಷ್ಠಾನದಿಂದ ನಿದ್ರೆಯನ್ನು, ಪ್ರಮತ್ತನಾಗಿರುವುದರಿಂದ ಭಯವನ್ನು, ಮಿತಾಹಾರದಿಂದ ಶ್ವಾಸವನ್ನು ಪ್ರಾಜ್ಞರು ನೀಗಿಸಬಲ್ಲರು. ಸಾಂಖ್ಯರು ಅನೇಕ ಗುಣಗಳಿಂದ ಗುಣಗಳನ್ನು, ಹಲವು ದೋಷಗಳಿಂದ ದೋಷಗಳನ್ನು, ನೂರಾರು ಕಾರಣಗಳ ಬಲದಿಂದ ವಿಚಿತ್ರ ಹೇತುಗಳನ್ನು ತತ್ವದಿಂದ ತಿಳಿಯುವರು. ಹಾಗೆ ತಿಳಿದು ಅದರ ಮೇಲೆ ಈ ಜಗತ್ತು ವಿಷ್ಣುವಿನ ನೂರಾರು ಮಾಯೆಗಳಿಂದ ಕೂಡಿದುದೆಂದು, ಇದು ನೀರಿನ ಮೇಲಿನ ನೊರೆಗೂ ಚಿತ್ರವನ್ನು ಬರೆದ ಗೋಡೆಗೂ ಸಮಾನವಾಗಿ ತೃಣವೆಂದು ತೃಣದಂತೆ ನಿಸ್ಸಾರವೆಂದು ತಿಳಿದಿರುವರು. ಮತ್ತು ಪ್ರಪಂಚವು ಅಂಧಕಾರದಿಂದ ತುಂಬಿದ ಗವಿಗೆ ಸಮಾನವೆಂದು, ಇದರಲ್ಲಿ ಪ್ರಾಣಿಗಳ ಸ್ಥಿತಿಯು ಮಳೆಗಾಲದಲ್ಲಿ ನೀರಿನಿಂದ ಉಂಟಾಗುವ ಗುಳ್ಳೆಗಳಂತೆ ಕ್ಷಣಭಂಗುರವಾಗಿ ದುಃಖಪ್ರಾಯವಾಗಿ ಸುಖಲೇಶವೂ ಇಲ್ಲದೆ ಕೊನೆಗೆ ತಪ್ಪದೆ ನಾಶ ಹೊಂದತಕ್ಕುದೆಂದು ತಿಳಿಯುವರು. ಕೆಸರಿನಲ್ಲಿ ಸಿಕ್ಕಿಬಿದ್ದ ಆನೆಯಂತೆ ಪ್ರಾಣಿಗಳು ರಜಸ್ತಮೋ ಗುಣಗಳಲ್ಲಿ ಮುಳುಗಿ ತಮ್ಮಿಂದೇನೂ ಸಾಧ್ಯವಿಲ್ಲದೆ ಕಷ್ಟಪಡುವುದನ್ನು ಸಾಂಖ್ಯರು ತಮ್ಮ ಮಹಾಪ್ರಜ್ಞೆಯಿಂದ ತಿಳಿದಿರುವರು. ಇದಕ್ಕಾಗಿಯೇ ಅವರು ಪತ್ನಿ ಪುತ್ರಾದಿ ಮೋಹವನ್ನೆಲ್ಲ ತ್ಯಜಿಸಿ ಸರ್ವವ್ಯಾಪಿಯೂ ಉತ್ತಮವೂ ಆದ ಸಾಂಖ್ಯ ಜ್ಞಾನದಿಂದ ರಾಜಸ ತಾಮಸಗಳೆಂಬ ಅಶುಭ ವಾಸನೆಗಳನ್ನು, ಸಾತ್ವಿಕಗಳೆನಿಸಿದ ಪುಣ್ಯ ಗಂಧಗಳನ್ನು, ಈ ಮೂರು ಗುಣಗಳಿಂದ ದೇಹದಲ್ಲಿ ಉಂಟಾಗುವ ಇಂದ್ರಿಯ ಜನ್ಯಗಳಾದ ಸ್ಪರ್ಶಾದಿ ಸುಖಗಳನ್ನು ತಮ್ಮ ಜ್ಞಾನವೆಂಬ ಶಸ್ತ್ರದಿಂದಲೂ ತಪಸ್ಸೆಂಬ ದಂಡದಿಂದಲೂ ನಾಶಗೊಳಿಸಿ ಆ ಜ್ಞಾನಯೋಗದಿಂದ ಸಂಸಾರ ಸಮುದ್ರವನ್ನು ದಾಟುವರು. ದುಃಖವೇ ಆ ಭಯಂಕರ ಸಮುದ್ರದ ಜಲವು. ಶೋ ಚಿಂತಾ ಶೋಕಗಳೆಂಬುವು ಅದರ ದೊಡ್ಡ ಮಡುಗಳು, ವ್ಯಾಧಿ ಮರಣಗಳೆಂಬುವು ಅದರೊಳಗಿನ ಮಹಾಗ್ರಾಹಗಳು. ಆಗಾಗ ಮನಸ್ಸಿಗೆ ತೋರುವ ಭಯವೇ ದೊಡ್ಡ ಸರ್ಪವು. ತಾಮಸ ಕೃತ್ಯಗಳು ಅದರೊಳಗಿನ ಆಮೆಗಳು, ರಾಜಸ ಕೃತ್ಯಗಳು ಅಲ್ಲಿನ ಮೀನುಗಳು. ಪ್ರಜ್ಞೆಯೇ ಅದನ್ನು ದಾಟಿಸತಕ್ಕ ತೆಪ್ಪವು, ಸ್ನೇಹವೇ ಅದರೊಳಗಿನ ಕೆಸರು, ಜರೆ ಎಂಬುದು ಅದರೊಳಗಿನ ದುರ್ಗವು, ಜ್ಞಾನವೆಂಬುದು ಅದರ ದ್ವೀಪವು, ಕರ್ಮವೇ ಅದರ ಅಗಾಧವಾದ ಹಳ್ಳಗಳು, ಸತ್ಯವೇ ತೀರವು, ವ್ರತಾದಿಗಳೇ ಅದರಲ್ಲಿ ತೇಲತಕ್ಕ ಪಾಚಿಗಳು, ಅಸೂಯೆ ಹಿಂಸೆ ಇವು ಅದರ ವೇಗಗಳು, ನಾನಾ ವಿಧ ರಸಗಳೇ ಅದರೊಳಗಿನ ರತ್ನದ ಖನಿಗಳು, ನಾನಾ ಬಗೆಯ ಸ್ನೇಹಗಳೇ ಅಲ್ಲಿನ ಮಹಾರತ್ನಗಳು, ದುಃಖ ಜ್ವರಗಳು ಅದರ ಮೇಲಿನ ಗಾಳಿ, ಶೋಕ ತೃಷ್ಣೆಗಳೆರಡು ಅದರೊಳಗಿನ ಸುಳಿಗಳು.
ತೀವ್ರ ವ್ಯಾಧಿಗಳೇ ಅದರೊಳಗಿನ ಮಹಾಗಜಗಳು, ಅಸ್ಥಿ ಸಮೂಹಗಳೇ ಅದರ ನಡು ಬಂಡೆಗಳು, ಕಫವೆಂಬುದೇ ಅದರ ನೊರೆ, ದಾನವೆಂಬುದು ಮುತ್ತಿನ ಗನಿ, ರಕ್ತದ ಪ್ರವಾಹಗಳೇ ಅದರೊಳಗಿನ ಹವಳದ ಕುಡಿಗಳು, ನಗುವುದು ಅಳುವುದು ಇವೆರಡೂ ಸಮುದ್ರದ ಮೊರೆತಗಳು. ವಿವಿಧ ಉಪಾಯಗಳಿಂದಲೂ ಅದು ದಾಟಲ ಸಾಧ್ಯವಾದುದು. ದುಃಖಾಶ್ರುಗಳೇ ಅದರ ಉಪ್ಪು ನೀರು, ಸಂಗತ್ಯಾಗವೇ ಅದನ್ನು ದಾಟುವುದಕ್ಕೆ ಸಾಧನವು. ಹೆಂಡಿರು ಮಕ್ಕಳೆಂಬಿವು ಜಲಚರ ಪ್ರಾಣಿಗಳು, ಬಂಧು ಮಿತ್ರರೇ ಅದರೊಳಗಿನ ನಗರಗಳು, ಅಹಿಂಸೆ ಮತ್ತು ಸತ್ಯವೆಂಬಿ ಎರಡು ಅದರ ತೀರಗಳು, ವೇದಾಂತ ಜ್ಞಾನವೇ ಅದರಲ್ಲಿರುವ ಆಶ್ರಯ ದ್ವೀಪವು, ಭೂತದಯೆ ಎಂಬುದು ಅದರಲ್ಲಿ ತೇಲಿಸತಕ್ಕ ನೀರಿನ ಕೊಡಗಳು, ಅದರಲ್ಲಿ ವ್ಯಾಪಾರಕ್ಕಾಗಿ ಪ್ರಯಾಣ ಮಾಡತಕ್ಕವರಿಗೆ ಸಿಕ್ಕತಕ್ಕ ಪರಮ ಲಾಭವು ಮೋಕ್ಷವೇ. ಬಡಬಾಗ್ನಿಯ ಮುಖವೆಂಬ ಮಹಾಪಾಯವುಳ್ಳ ಈ ಸಮುದ್ರವನ್ನು ಸಿದ್ಧರು, ಮುನಿಗಳು, ಸಾಂಖ್ಯರು ದುಸ್ತರಗಳಾದ ಹಲವು ಜನ್ಮಗಳನ್ನು ದಾಟಿದ ಮೇಲೆ ಜ್ಞಾನವೆಂಬ ತೆಪ್ಪದಿಂದ ದಾಟಿ ನಭಸ್ಸೆಂಬ ಶುದ್ಧವಾದ ಸ್ಥಳವನ್ನು ಸೇರುವರು. ಪುಣ್ಯಶಾಲಿಗಳಾದ ಈ ಸಾಂಖ್ಯರನ್ನು ಸೂರ್ಯನು ಆ ಶುದ್ಧ ಆಕಾಶದಲ್ಲಿ ತಾವರೆ ದಂಟಿನ ನೂಲಿನಂತಿರುವ ತನ್ನ ಕಿರಣಗಳಿಂದ ಪ್ರವೇಶಿಸಿ ಅವರನ್ನು ಹೊಂದಿಸಬೇಕಾದ ಸ್ಥಳಕ್ಕೆ ತಾನೇ ನಿರ್ಬಂಧದಿಂದ ಸಾಗಿಸುವನು. ರಾಗಾದಿ ದೋಷಗಳಿಂದ ಬಿಡಲ್ಪಟ್ಟು ವಿರಕ್ತರಾಗಿ ತಪಸ್ಸಿನಿಂದ ಸಿದ್ಧಿ ಹೊಂದಿದ ಆ ಯತಿಗಳನ್ನು ಅಲ್ಲಿ ಮೃದುವಾಗಿಯೂ ತಂಪಾಗಿಯೂ ಸುಗಂಧ ಸ್ಪರ್ಶವುಳ್ಳದಾಗಿ ಉಳ್ಳದ್ದಾಗಿಯೂ ಇರುವ ಸಪ್ತ ಮರುತ್ತುಗಳಲ್ಲಿ ಶ್ರೇಷ್ಠವೆನಿಸಿದ ಪ್ರವಾಹವೆಂಬ ವಾಯುವು ಆಕಾಶವೆಂಬ ಪರಮಗತಿಗೆ ಸಾಗಿಸುವುದು. ಆಮೇಲೆ ಆಕಾಶವು ಅವರನ್ನು ರಜಸ್ಸಿನಲ್ಲಿ ಉತ್ತಮಗತಿಯೆನಿಸಿದ ಅಹಂಕಾರ ತತ್ವಕ್ಕೆ ಸಾಗಿಸುವುದು. ರಜಸ್ಸು ಅವರನ್ನು ಸತ್ವದಲ್ಲಿರುವ ಉತ್ತಮ ಗತಿಗೆ ಸಾಗಿಸುವುದು. ಸತ್ವವು ಅವರನ್ನು ಪರಮಾತ್ಮನಾದ ನಾರಾಯಣನ ಸ್ಥಾನಕ್ಕೆ ಸಾಗಿಸುವುದು. ಪರಮಾತ್ಮನಾದ ನಾರಾಯಣನು ಕೊನೆಗೆ ಅವರನ್ನು ಆತ್ಮ ಸುಖಕ್ಕೆ ಸೇರಿಸುವನು. ಆಗ ಯತಿಗಳು ಪರಮಾತ್ಮನಲ್ಲಿ ಸೇರಿ ಬ್ರಹ್ಮಭೂತರಾಗಿ ಅಮೃತತ್ವವನ್ನು ಹೊಂದಿ ಪುನರಾವೃತ್ತಿ ಇಲ್ಲದಿರುವರು. ಸುಖ ದುಃಖಾದಿ ದ್ವಂದ್ವಗಳನ್ನು ನೀಗಿ ಸತ್ಯದಲ್ಲಿಯೂ ಆರ್ಜವದಲ್ಲಿಯೂ ನೆಲೆಗೊಂಡು ಸರ್ವಭೂತ ದಯಾಪರರೆನಿಸಿದ ಮಹಾತ್ಮರಿಗೆ ಅದೇ ಪರಮಗತಿ ಎನಿಸುವುದು. ತಿರುಗಿ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಉತ್ತಮ ಸ್ಥಾನವನ್ನು ಹೊಂದಿದವರು ಹಿಂದೆ ಜನನ ಮರಣಗಳಿಗೆ ಈಡಾದ ತಮ್ಮ ಜೀವಿತವನ್ನು ನೆನೆಸಿಕೊಳ್ಳುವರೇ ಅಥವಾ ಇಲ್ಲವೇ? ಈ ವಿಷಯದಲ್ಲಿ ನಿಜಾಂಶವನ್ನು ನನಗೆ ತಿಳಿಸಬೇಕು. ನೀನು ಹೊರತು ಬೇರೆ ಯಾರು ಈ ನನ್ನ ಸಂದೇಹವನ್ನು ನೀಗಿಸಲಾರರು. ಮೋಕ್ಷಶಾಸ್ತ್ರವನ್ನು ನೋಡುವಾಗ ಈ ವಿಷಯದಲ್ಲಿ ಸಂದೇಹವೇ ತೋರ್ಪಡುವುದು. ಕೆಲವು ಶಾಸ್ತ್ರಗಳು ಮುಕ್ತ ದಶೆಯಲ್ಲಿ ಹಿಂದಿನ ಸ್ಮರಣೆಯೇನೂ ಇರುವುದಿಲ್ಲವೆಂದು, ಬೇರೆ ಕೆಲವು ಶಾಸ್ತ್ರಗಳು ಆ ಸ್ಮರಣೆ ಉಂಟೆಂದು ಹೇಳುವವು. ಆ ಮುಕ್ತ ದಶೆಯಲ್ಲಿಯೂ ಹಿಂದಿನ ಸ್ಮರಣೆಯು ಅಂಟಿ ಬರುತ್ತಲಿದ್ದ ಪಕ್ಷದಲ್ಲಿ ಆಗ ಪ್ರವೃತ್ತಿ ಧರ್ಮವೇ ಮೇಲೆಂದು ನನಗೆ ಕಾಣುವುದು. ಹಾಗಿಲ್ಲದೆ ಆ ಮುಕ್ತ ದಶೆಯಲ್ಲಿ ಜ್ಞಾನವೆಂಬುದು ಪೂರ್ಣ ನಷ್ಟವಾಗುವುದಾದರೆ ಸುಷುಪ್ತಿಯಲ್ಲಿ ಇರುವ ಹಾಗೆ ಅದರಲ್ಲಿಯೂ ಅಜ್ಞತೆಯೇ ಏರ್ಪಟ್ಟಂತಾಯಿತು.
ಇದು ಇನ್ನೂ ಹೀನವೇ. ಏಕೆಂದರೆ ಸುಷುಪ್ತಿಯಲ್ಲಿ ತತ್ಕಾಲಕ್ಕೆ ಮಾತ್ರ ಜ್ಞಾನವು ನಷ್ಟವಾಗಿರುವುದೇ ಹೊರತು ಅದು ಎಂದೆಂದಿಗೂ ಬಿಟ್ಟೇ ಹೋಗುವುದಿಲ್ಲ. ಎಚ್ಚರವಾದೊಡನೆ ತಿರುಗಿ ಆ ಜ್ಞಾನವು ಬರುವುದು ಎಂದನು. ಅದಕ್ಕೆ ಆ ಭೀಷ್ಮನು, ಕುಮಾರ, ನಿನ್ನ ಪ್ರಶ್ನೆಗೆ ಸಮಾಧಾನವನ್ನು ಹೇಳುವುದೇನೋ ಕಷ್ಟವಾದರೂ ಈ ಪ್ರಶ್ನೆಯು ಯುಕ್ತವಾದುದು. ಅದಕ್ಕೆ ಉತ್ತರ ಹೇಳುವ ವಿಷಯದಲ್ಲಿ ವಿದ್ವಾಂಸರು ಕಳವಳಿಸುವರು. ಆದರೂ ನಾನು ನಿನಗೆ ತಿಳಿಯುವಂತೆ ಅದರ ತತ್ವವನ್ನು ಹೇಳುವೆನು. ಇದೇ ವಿಷಯದಲ್ಲಿ ಮಹಾತ್ಮರಾದ ಕಾಪಿಲರು ಕಾಪಿಲರು ಸಾಂಖ್ಯರು ತಮ್ಮ ಉತ್ತಮ ಬುದ್ಧಿಯನ್ನೆಲ್ಲ ಉಪಯೋಗಿಸಿರುವರು. ಪ್ರಾಣಿಗಳ ದೇಹದಲ್ಲಿ ಜ್ಞಾನೇಂದ್ರಿಯಗಳು ತಮ್ಮ ತಮ್ಮ ವ್ಯಾಪಾರದಿಂದ ವಿಷಯಗಳನ್ನು ಗ್ರಹಿಸುವವು. ಅವು ಆತ್ಮನಿಗೆ ಕರಣಗಳಾಗಿವೆ. ಆತ್ಮವು ಅವುಗಳ ಮೂಲಕವೇ ಎಲ್ಲವನ್ನೂ ಗ್ರಹಿಸುವವು. ಅವು ಆತ್ಮನ ಸಂಬಂಧವನ್ನು ಬಿಟ್ಟೊಡನೆ ಪೆಟ್ಟಿಗೆಗೂ ಗೋಡೆಗೂ ಸಮುದ್ರದ ನೊರೆಗೂ ಸಮಾನವಾಗಿ ತಮ್ಮ ವ್ಯಾಪಾರಗಳನ್ನೆಲ್ಲ ಕಳೆದುಕೊಂಡು ನಶಿಸಿ ಹೋಗುವವು. ಮನುಷ್ಯನು ತನ್ನ ಇಂದ್ರಿಯಗಳೊಡನೆ ನಿದ್ರೆ ಮಾಡುವಾಗ ಸೂಕ್ಷ್ಮವಾದ ಆತ್ಮನು ಆಕಾಶದಲ್ಲಿ ವಾಯುವಿನಂತೆ ಸಂಚರಿಸುತ್ತಿರುವನು. ಎಚ್ಚರಗೊಂಡಾಗ ತಿರುಗಿ ಮೊದಲಿನಂತೆ ಎಲ್ಲವನ್ನೂ ನೋಡುವನು, ಸ್ಪರ್ಶಗಳನ್ನು ಅನುಭವಿಸುವನು. ಸುಷುಪ್ತಿಯಲ್ಲಿ ಎಲ್ಲ ಇಂದ್ರಿಯಗಳು ವಿಷವಿಲ್ಲದ ಸರ್ಪಗಳಂತೆ ಶಕ್ತಿಹೀನಗಳಾಗಿ ತಮ್ಮ ತಮ್ಮ ಸ್ಥಾನಗಳಲ್ಲಿ ಅಡಗಿರುವವು. ಅಂತಹ ಸಮಯದಲ್ಲಿ ಆತ್ಮವು ಇಂದ್ರಿಯಗಳು ಲಭಿಸಿದ ಆಯಾ ಸ್ಥಾನಗಳಿಗೆ ಹೋಗಿ ಅವುಗಳ ವ್ಯಾಪಾರಗಳಿಗೆ ಸಹಕರಿಸುವವು. ಆತ್ಮವು ಸತ್ವ ರಜಸ್ ತಮಸ್ಸುಗಳ ಎಲ್ಲ ಗುಣಗಳನ್ನು, ಬುದ್ಧಿಯ ಮತ್ತು ಮನಸ್ಸಿನ ಗುಣಗಳನ್ನು, ಪೃಥಿವಿ, ಆಪ್ಪು, ತೇಜಸ್ಸು, ವಾಯು, ಆಕಾಶವೆಂಬ ಪಂಚಭೂತಗಳ ಗುಣಗಳನ್ನು ಆಕ್ರಮಿಸಿಕೊಂಡೇ ಸಂಚರಿಸುತ್ತಿರುವುದು. ಜೀವನಿಗೆ ಇರಬೇಕಾದ ಎಲ್ಲ ಗುಣಗಳಿಂದ ಕೂಡಿದ ಆತ್ಮನು ಕ್ಷೇತ್ರಜ್ಞನೆನಿಸುವನು. ಪುಣ್ಯ ಪಾಪ ಕರ್ಮಗಳು ಅವನಲ್ಲಿ ಬಂದು ಸೇರುವುದು. ಶಿಷ್ಯರು ಗುರುಗಳನ್ನು ಹೇಗೋ ಹಾಗೆ ಇಂದ್ರಿಯಗಳು ಜೀವಾತ್ಮನನ್ನು ಅನುಸರಿಸಿ ಅವನ ಸೇವೆಯನ್ನು ಮಾಡುವವು. ಆ ಜೀವನು ಪ್ರಕೃತಿ ಸಂಬಂಧವನ್ನು ಬಿಟ್ಟ ಮೇಲೆ ಅವ್ಯಯನು ಪ್ರಕೃತಿಗಿಂತಲೂ ಪರನು ಆದ ನಾರಾಯಣನನ್ನು ಹೊಂದುವನು. ಆಗ ಆ ಜೀವಾತ್ಮನು ಎಲ್ಲ ಪುಣ್ಯ ಪಾಪಗಳಿಂದ ಮುಕ್ತನಾಗಿ ನಿರ್ಗುಣನು ನಿರಾಮಯನು ಆದ ಪರಮಾತ್ಮನಲ್ಲಿ ಪ್ರವೇಶಿಸಿ ಅಲ್ಲಿಂದ ಪುನರಾವೃತ್ತಿಯೇ ಇಲ್ಲದವನಾಗುವನು. ಆಗ ಅವನಲ್ಲಿ ಉಳಿದಿರುವುದೆಲ್ಲ ಮನಸ್ಸು, ಇಂದ್ರಿಯಗಳು ಇವು ಮಾತ್ರವೇ. ಅವು ಪ್ರಭುವಾದ ಆತ್ಮನ ಆಜ್ಞೆಯಿಂದ ಕಾಲವನ್ನು ಅನುಸರಿಸಿ ಬರುವವು. ಈ ದೇಹವು ಬಿಟ್ಟೊಡನೆ ಮೋಕ್ಷಾರ್ಥಿಯಾದ ಯತಿಯು ಜ್ಞಾನಯುಕ್ತನಾಗಿ ವಿದೇಹಿಗಳು ಪಡೆಯತಕ್ಕ ಮೋಕ್ಷರೂಪವಾದ ಶಾಂತಿಯನ್ನು ಸ್ವಲ್ಪ ಕಾಲದಲ್ಲಿಯೇ ಪಡೆಯುವನು. ಸಾಂಖ್ಯರು ಮಹಾಪ್ರಾಜ್ಞರು. ಅವರು ಆ ಜ್ಞಾನದಿಂದ ಪರಮಗತಿಯನ್ನು ಹೊಂದುವರು. ಆ ಜ್ಞಾನಕ್ಕೆ ಸಮಾನವಾದ ಬೇರೆ ಜ್ಞಾನವಿಲ್ಲ. ಇದರಲ್ಲಿ ನಿನಗೆ ಸಂದೇಹವೇ ಬೇಡ. ಈ ಸಾಂಖ್ಯ ದರ್ಶನದಲ್ಲಿ ನಿರೂಪಿಸಲ್ಪಟ್ಟಿರುವ ಜ್ಞಾನವೇ ಉತ್ತಮ ಜ್ಞಾನವೆನಿಸಿ ಕ್ಷರವು, ಧ್ರುವವು, ಅವ್ಯಕ್ತವೂ ಎನಿಸಿದೆ. ಪೂರ್ಣವಾದ ಸನಾತನ ಬ್ರಹ್ಮ ಸ್ವರೂಪವೇ ಅದು. ಅದಕ್ಕೆ ಆದಿ ಮಧ್ಯಾಂತಗಳಿಲ್ಲ. ಅದು ದ್ವಂದ್ವಗಳನ್ನೆಲ್ಲ ಅತಿಕ್ರಮಿಸಿದುದು. ಜಗತ್ತಿಗೆಲ್ಲ ಅದೇ ಕರ್ತೃ. ಅದು ಶಾಶ್ವತವು, ನಿರ್ವಿಕಾರವೂ ಆದುದು. ಅದರಿಂದಲೇ ಸ್ವರ್ಗ ಪ್ರಳಯಗಳು, ಎಲ್ಲ ವಿಕಾರಗಳು ಪ್ರವರ್ತಿಸುತ್ತಿರುವವು. ಮಹರ್ಷಿಗಳು ಅದನ್ನು ಕುರಿತು ಶಾಸ್ತ್ರಗಳಲ್ಲಿ ಕೊಂಡಾಡುವರು. ಪಂಡಿತರಾದ ಬ್ರಾಹ್ಮಣರು, ದೇವತೆಗಳು ಅದನ್ನೇ ಬ್ರಹ್ಮಣ್ಯವೆಂದು, ಪರಮ ಪ್ರಕಾಶವೆಂದು, ಅನಂತವೆಂದು, ಅಚ್ಯುತವೆಂದು ಹೇಳುವರು. ಇಂದ್ರಿಯ ವಿಷಯಗಳಿಗೆ ಬದ್ಧರಾಗಿ ಗುಣಪಕ್ಷಪಾತಿಗಳಾದ ಬ್ರಾಹ್ಮಣರು, ಯೋಗ ಸಿದ್ಧರಾದ ಯೋಗಿಗಳು, ಅಪಾರ ದರ್ಶನವುಳ್ಳ ಸಾಂಖ್ಯರು ಆತ್ಮವನ್ನು ಇದೇ ವಿಧವಾಗಿ ನಿರೂಪಿಸುವರು. ಶರೀರರಹಿತವಾದ ಆ ಆತ್ಮನಿಗೆ ಸಾಂಖ್ಯ ಜ್ಞಾನವೇ ದೇಹವೆಂಬುದು ಶ್ರುತಿ. ಸಾಂಖ್ಯ ಮತದಂತೆ ಪದಾರ್ಥ ತತ್ವಜ್ಞಾನವೇ ಬ್ರಹ್ಮಜ್ಞಾನವೆಂದು ಹೇಳಲ್ಪಡುವುದು. ಪ್ರಪಂಚದೊಳಗಿನ ಭೂತಗಳಲ್ಲಿ ಜಂಗಮ ಸ್ಥಾವರಗಳೆಂದು ಎರಡು ವಿಧವು. ಇವೆರಡರಲ್ಲಿ ಜಂಗಮಗಳು ಮೇಲೆನಿಸುವವು. ಬ್ರಹ್ಮಜ್ಞರಲ್ಲಿಯೂ ವೇದಗಳಲ್ಲಿಯೂ ಇತರ ಶಾಸ್ತ್ರಗಳಲ್ಲಿಯೂ ಯೋಗದಲ್ಲಿಯೂ ಇನ್ನೂ ಹಲವು ಪುರಾಣಗಳಲ್ಲಿಯೂ ತೋರಿಬರುವ ಮಹಾಜ್ಞಾನವೆಲ್ಲ ಸಾಂಖ್ಯ ದರ್ಶನದಲ್ಲಿ ಅಡಗಿವೆ. ಇತಿಹಾಸ, ಅರ್ಥಶಾಸ್ತ್ರ, ಇತರ ಲೌಕಿಕ ವಿಷಯಗಳು ಇವುಗಳಲ್ಲಿರುವ ಜ್ಞಾನಗಳೆಲ್ಲ ಸಾಂಖ್ಯದಲ್ಲಿರುವ ಮಹಾಜ್ಞಾನದಿಂದಲೇ ಬರುವುದು. ಶಮ, ಉತ್ತಮವಾದ ಬಲ, ಸಾಂಖ್ಯದೊಳಗಿನ ಯಥೋಕ್ತ ಜ್ಞಾನ, ಸೂಕ್ಷ್ಮ ತಪಸ್ಸುಗಳು, ಸುಖಗಳು ಇವೆಲ್ಲ ಸಾಂಖ್ಯ ದರ್ಶನದಲ್ಲಿ ಯಥಾವತ್ತಾಗಿ ವಿಧಿಸಲ್ಪಟ್ಟಿವೆ. ಸಾಂಖ್ಯದ ಯಥಾರ್ಥ ಜ್ಞಾನವನ್ನು ಪೂರ್ಣವಾಗಿ ಪಡೆಯಬಲ್ಲವರು ದೇವತ್ವವನ್ನು ಹೊಂದಿ ಎಡೆಬಿಡದ ಸುಖವನ್ನು ಅನುಭವಿಸುವರು. ಆ ದೇವತ್ವದಲ್ಲಿ ಅವರು ಸುಖಿಸುತ್ತಿದ್ದು ತಮ್ಮ ಪುಣ್ಯಾನುಭವದ ಕಾಲಾವಧಿಯು ಮುಗಿದೊಡನೆ ಉತ್ತಮ ಬ್ರಾಹ್ಮಣರಲ್ಲಿಯೋ ಯತಿಗಳಲ್ಲಿಯೋ ಹುಟ್ಟುವರು. ಸಾಂಖ್ಯರೆನಿಸಿದ ದ್ವಿಜರು ಶಿಷ್ಯರಿಗೆ ಅನುಷ್ಠೇಯವು ಫಲಕಾರಿಯೂ ಆದ ತಮ್ಮ ದರ್ಶನದಲ್ಲಿ ಅಧಿಕ ಶ್ರದ್ಧೆಯಿಂದ ದೇವತೆಗಳು ಸ್ವರ್ಗವನ್ನು ಪ್ರವೇಶಿಸುವಂತೆ ದೇಹವನ್ನು ಬಿಟ್ಟು ಮೋಕ್ಷವನ್ನು ಪ್ರವೇಶಿಸುವರು. ಈ ಸಾಂಖ್ಯ ಜ್ಞಾನದಿಂದ ಕೆಲವರಿಗೆ ಉತ್ತಮ ಗತಿಯು ಲಭಿಸದಿದ್ದರೂ ಅವರಿಗೆ ತಿರಿಯ ಜನ್ಮವಾಗಲಿ ಇತರ ಪಾಪ ಜನ್ಮವಾಗಲಿ ಉಂಟಾಗದು. ವಿಶಾಲವೂ ಸನಾತನವೂ ಶುದ್ಧವೂ ಮಹಾಸಮುದ್ರದಂತೆ ಅಪ್ರಮೇಯವೂ ಆದ ಈ ಸಾಂಖ್ಯ ದರ್ಶನವನ್ನು ತಿಳಿದವನು ಶ್ರೀಮನ್ನಾರಾಯಣನಿಗೆ ಸಮಾನನೆನಿಸುವನು. ರಾಜ, ನಿನಗೆ ಈಗ ನಾನು ಹೇಳಿದ ಸಾಂಖ್ಯ ತತ್ವವು ಆ ನಾರಾಯಣ ಸ್ವರೂಪವೇ. ಅದೇ ಪುರಾತನವಾದ ಈ ಸಕಲ ಜಗತ್ತೆಂದು ತಿಳಿ. ಆ ನಾರಾಯಣನೇ ಸೃಷ್ಟಿಕಾಲದಲ್ಲಿ ಜಗತ್ತನ್ನೆಲ್ಲ ಸೃಷ್ಟಿಸಿ ಕೊನೆಗೆ ತನ್ನಲ್ಲಿಯೇ ಉಡುಗಿಸಿಕೊಳ್ಳುವನು. ಹೀಗೆ ಜಗತ್ತನ್ನು ತನ್ನೊಳಗೆ ಉಪಸಂಹರಿಸಿಕೊಂಡು ಜಲಶಾಯಿಯಾಗಿ ನಿದ್ರಿಸುವನು. ಇದು ಮುನ್ನೂರ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.